K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸನ್ನತಿ ಪಂಚಶೀಲ ಪಾದಯಾತ್ರೆ, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ. ವಿಶ್ವ ಶಾಂತಿಗಾಗಿ ಹಾಗೂ ಸನ್ನತಿ ಸಮಗ್ರ ಅಭಿವೃದ್ಧಿಗಾಗಿ ಆಗ್ರಹಿಸಿ ಹಾಗೂ ಬೌದ್ಧ ಸಮುದಾಯದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಬೌದ್ಧ ಐತಿಹಾಸಿಕ ಕ್ಷೇತ್ರ ಸನ್ನತಿಯಿಂದ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸನ್ನತಿ ಪಂಚಮ ಪಂಚಶೀಲ ಪಾದಯಾತ್ರೆ ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಆರು ಗಂಟೆಗೆ ದಡೇಸೂಗೂರು ಸೇತುವೆಯಿಂದ ಮುಕ್ತಾಯಗೊಂಡು ಸಿರುಗುಪ್ಪ ತಾಲೂಕಿನ ಇಬ್ರಾಂಪುರ ಗ್ರಾಮಕ್ಕೆ ಆಗಮಿಸಲಿದೆ. ರಾಜ್ಯದ ಸಮಗ್ರ ದಲಿತ ಸಂಘಟನೆಗಳು, ಎಲ್ಲ ಬೌದ್ಧ ಸಂಘ ಸಮಿತಿಗಳು ಮತ್ತು ಬೌದ್ಧ ವಿಹಾರ ಸಮಿತಿಗಳು ಸ್ವಾಗತ ಮಾಡಿಕೊಂಡು ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉಡೇಗಾಳದ ಅಶೋಕ ಶಾಸನ ಸ್ಥಳದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಹಾ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡಲಾಗುವುದು. ಈ ಎಲ್ಲ ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳುವ ಸಲುವಾಗಿ ತಾವುಗಳು ತನು ಮನವನ್ನು ಧನವನ್ನು ಅರ್ಪಿಸಿ ಈ ಒಂದು ಐತಿಹಾಸಿಕ ಸನ್ನತಿ ಪರಿಶೀ ಪರಿಶೀಲನಾ ಪಾದಯಾತ್ರೆಯಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ದಲಿತ ಸಂಘಟನೆಯ ಮುಖಂಡರುಗಳಾದ ಮತ್ತು ಸ್ವಾಮೀಜಿಗಳಾದ ಕಮಲರತ್ನ ಬತ್ತೇಜಿ ಬಳ್ಳಾರಿ, ಕೊಡ್ಲಿ ಮಲ್ಲಿಕಾರ್ಜುನ ತಾಲೂಕ್ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ, ಎಚ್ ದರಗಪ್ಪ ತಾಲೂಕ್ ಸಂಚಾಲಕರು D S S B K Siruguppa, C Shivarama taluk ಪ್ರಧಾನ ಕಾರ್ಯದರ್ಶಿ ಛಲವಾದಿ ಮಹಾಸಭಾ, ಧರ್ಮರಾಜ ತಾಲೂಕ್ ಅಧ್ಯಕ್ಷರು ಭೀಮಾ ಆರ್ಮಿ ಮತ್ತು ಕರೆಂಟ್ ಮಲ್ಲಯ್ಯ ಛಲವಾದಿ ಮಹಾಸಭಾ ಯುವ ಸಮಿತಿ ಸಂಘ ಉಪಾಧ್ಯಕ್ಷರು, ಸಿ ಈರಣ್ಣ ಛಲವಾದಿ ಮಹಾಸಭಾ ಮಹಾಸಭಾ ಕಾರ್ಯದರ್ಶಿ, ಡಿ ಹುಸೇನಪ್ಪ ಡಿಎಸ್ಎಸ್ ಮುಖಂಡರು, ಸಿ ಸಿದ್ದಪ್ಪ ಛಲವಾದಿ ಮಹಾಸಭಾ ಮುಖಂಡರು, ನಂದೇಶ ಡಿಎಸ್ಎಸ್ ಸಂಘದ ಸಂಚಾಲಕರು ಮತ್ತು ಮುಖಂಡರುಗಳಾದ ಈ ಸಂದರ್ಭದಲ್ಲಿ ಈ ಒಂದು ಸನ್ನಿಧಿ ಪರಿಶೀಲನಾ ಯಾತ್ರೆಯಲ್ಲಿ ಈ ಯಾತ್ರೆಗೆ ಸಂಬಂಧಪಟ್ಟಂತಹ ವರದಿಯನ್ನು ಮುಖಂಡರಾದ ಕೊಡ್ಲಿ ಮಲ್ಲಿಕಾರ್ಜುನ, ದರಗಪ್ಪ ಮತ್ತು ಈರಣ್ಣ ಅವರು ಯಾವ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಂತಂದೇಳಿ ನಾವು ಇಲ್ಲಿ ಕಾಣಬೇಕಾಗಿದೆ. ಈ ಸಂದರ್ಭದಲ್ಲಿ ಸಿರುಗುಪ್ಪ ತಾಲೂಕಿನ ಎಲ್ಲ ಜಾತಿ ಜನಾಂಗದವರು ಪಾಲ್ಗೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಂದೇಳಿ ಈ ನಮ್ಮ ವಾಹನದ ಮೂಲಕ ವಾಹಿನಿ ಮೂಲಕ ಸಂಪೂರ್ಣವಾದ ಮಾಹಿತಿ ನೀಡಿದ್ದಾರೆ. ಕೇಳೋಣ ಬನ್ನಿ ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ. ಭೂಮಿ ಪೂಜೆ ಕಾರ್ಯಕ್ರಮ, ಅದೇ ಭೂಮಿ ಪೂಜೆ ಕಾರ್ಯಕ್ರಮದ ಉದ್ದೇಶ ಭೂಮಿ ಪೂಜೆ ಕಾರ್ಯಕ್ರಮದ ಉದ್ದೇಶ
ಭೂಮಿ ಪೂಜೆ ದೇವಲಾಪುರದಲ್ಲಿ ದೇವ ದೇವಲಾಪುರ ಭೂಮಿ ಪೂಜೆ ಕಾರ್ಯಕ್ರಮ ಉದ್ದೇಶ ಸುಮಾರು ವರ್ಷಗಳಿಂದ ನಾವಲ್ಲಿ ಬುದ್ಧವಿಹಾರ ಮಾಡಬೇಕು, ಭಗವಾನ್ ಬುದ್ಧರ ಅಸ್ಥಿ ಮಾಡಬೇಕು, ಬುದ್ಧವಿಹಾರ ಮಾಡ್ಬೇಕಂತ ಪೆಂಡಿಂಗ್ ಇತ್ತು. ಈ ಒಂದು ಸನ್ನಿಧಿ ಕಾರ್ಯಕ್ರಮದಲ್ಲಿ ನಮ್ಮ ಭಂತೇಜಿಯವರು ಪಾದಯಾತ್ರೆ ಮಾಡ್ತಾರಲ್ಲ, ಅವರು ಭಗವಾನ್ ಬುದ್ಧರ ಅಸ್ಥಿನ ತಗೊಂಡ್ಬರ್ತಿದಾರೆ. ಅಂದರೆ ಬುದ್ಧರೇ ಬರ್ತಾ ಇದಾರೆ. ಭಗವಾನ್ ಬುದ್ಧರ ಮೂರು ಸಾವಿರ ವರ್ಷದಿಂದ ಇರ್ತಕ್ಕಂಥ ಭಗವಾನ್ ಬುದ್ಧರ ಅವರ ಅಸ್ಥಿ ಏನೈತಲ್ಲ, ನಮ್ಮ ಭಂತೇಜಿ ತೇರೋ ಮೈಸೂರವರು ಪಾದಯಾತ್ರೆ ತಗೊಂಡು ತರ್ತಾರೆ. ಅವ್ರ ಕೈಲಿಂದನೇ ಅಲ್ಲಿ ಒಂದು ಸನ್ನಿಧಿ ಕಾರ್ಯಕ್ರಮ, ಒಂದು ಬುದ್ಧವಿಹಾರ ಸಣ್ಣದ ಮಟ್ಟದಲ್ಲಿ ಒಂದು ಮಾಡ್ಬೇಕಂತ ಭೂಮಿ ಪೂಜೆ ಕೈಗೊಂಡಿದ್ದೀವಿ. ಇದುವರೆಗೆ ನಾವು ಅದನ್ನು ಹೋರಾಟ ಕಂಟಿನ್ಯೂ ಆಗಿ ನಾವು ಮಾಡ್ತಾ ಇದ್ದೀವಿ. ಮೊನ್ನೆ ಪಾಟ್ನಾದಲ್ಲಿ ಹೋದ ತಿಂಗಳು ಹದಿನೇಳನೇ ತಾರೀಕು ದೊಡ್ಡ ಒಂದು ಕಾರ್ಯಕ್ರಮ, ಲಕ್ಷಾಂತರ ಜನ ಬಂತಾಜಿಗಳೆಲ್ಲ ಸೇರಿ ನಾವು ಒಳ್ಳೆಯ ಒಂದು ಸೂಕ್ಷ್ಮ ಒಂದು ಧರಣಿ ಸತ್ಯಾಗ್ರಹ ಮಾಡಿದ್ವಿ. ಆದರೂ ಇನ್ನೂ ಇದಾಗಿಲ್ಲ. ಈಗ ನಾವು ಎಲ್ಲ ಸ್ಟೇಟ್ನಲ್ಲಿ ಎಲ್ಲ ಮುಖ್ಯಮಂತ್ರಿ ಮುಖಾಂತರ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಿಂದ ಎಲ್ಲ ಅರ್ಜಿಗಳನ್ನು ಕೇಂದ್ರ ಸರ್ಕಾರ ಇರ್ತಕ್ಕಂಥವ್ರು ಅರ್ಜಿ ಸಲ್ಲಿಸಿದ್ದೀವಿ ಮೊನ್ನೆ ಇಪ್ಪತ್ತಾರನೇ ತಾರೀಕಿಗೆ. ಆದರೆ ಇನ್ನೂ ಪ್ರತಿ ಉತ್ತರ ಏನು ಬಂದಿಲ್ಲ. ಪ್ರತಿ ಉತ್ತರ ಬಂದ ನಂತರ ನಿರಂತರ ಹೋರಾಟ, ನಿರಂತರ ಸತ್ಯಾಗ್ರಹ ಕೊಡ್ಬೇಕಂತ ನಾವು ತೀರ್ಮಾನ ತೀರ್ಮಾನ ಮಾಡಿವಿ. ಇವತ್ತಿನ ದಿವಸ ನಾಲ್ಕನೇ ತಾರೀಕಿನ ದಿವಸ ನೈಟ್ ಇಲ್ಲಿ ಬಳ್ಳಾರಿಗೆ ಅಲ್ಲ ಸಿರುಗುಪ್ಪಿಗೆ ಆಗಮಿಸದೆ ಐದನೇ ತಾರೀಕಿನ ದಿವಸ ಪಂಚಶೀಲ ಪಂಚಶೀಲ ಪಾದಯಾತ್ರೆ ಪ್ರಾರಂಭವಾಗಿ ದೇವಲಾಪುರದ ಮುಖಾಂತರ, ಚಂಚನಗೂಡದ ಮುಖಾಂತರ ಅಲ್ಲಿ ಉಡೇಗೋಳ ಗ್ರಾಮದಲ್ಲಿ ಸಾಮ್ರಾಟ್ ಅಶೋಕನ ಶಿಲಾಶಾಸನಗಳಿದಾವ. ಆ ಒಂದು ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ, ಮಹಾಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ಪರಿನಿರ್ವಾಣ ದಿನ ಈ ಸಮಯದಲ್ಲಿ ಬಂದ್ಬಿಟ್ಟತೆ. ಇದನ್ನು ನಮ್ಮ ದಲಿತ ಸಂಘಟನೆಯವರು, ಕೃಷ್ಣಪ್ಪನ ಬಣದವರು, ನಮ್ಮ ಜಿಲ್ಲಾ ಮುಖಂಡರು, ಮೇನ್ ಮುಖಂಡರಂತ ಕೊಟ್ಟರೆ ಮಲ್ಲಿಕಾರ್ಜುನ ಬ್ರದರು, ಸಹೋದರರು ಎಲ್ಲರೂ ಸೇರಿಬಿಟ್ಟು ಈ ಒಂದು ಕಾರ್ಯಕ್ರಮ ಕೈಗೂಡಿಸಿ ಈ ಬಾಬಾ ಸಾಹೇಬರ ಪರಿನಿರ್ವಾಣ ದಿನ ಬಂದ್ಬಿಟ್ಟೈತಿ. ಅದು ಆ ಗ್ರಾಮದಲ್ಲಿ. ಆಮೇಲೆ ಇದರ ಜೊತೆಗೆ ದೇವಲಾಪುರದಲ್ಲಿ ಒಂದು ಭೂಮಿ ಪೂಜೆ ಕಾರ್ಯಕ್ರಮ, ಉಡೇಗೋಳದಲ್ಲಿ ಒಂದು ಅವತ್ತಿನ ದಿವಸ ಪರಿನಿರ್ವಾಣ ದಿನ ಕಾರ್ಯಕ್ರಮ, ಇವೆಲ್ಲ ನಡೆಸಿಕೊಡ್ಬೇಕಂತೇಳಿ ನಮ್ಮ ಉಪಾಸಕರಾದಂಥ ನಮ್ಮ ತಾಲೂಕಿನ ಮುಖಂಡರು ಎಲ್ಲರಲ್ಲಿ ಎಸ್ ಸಿ ಎಸ್ ಟಿ ಹಿಂದೂ ಅಲ್ಪಸಂಖ್ಯಾತ ಎಲ್ಲರಲ್ಲಿ ನಾನು ಕೇಳ್ಕೊಂಡೆ. ಅವರೆಲ್ಲರೂ ನಮಗೆ ಹೂಗೊಟ್ಟು ಒಂದು ಕಾರ್ಯಕ್ರಮಕ್ಕೆ ಭಯ ಭಾಗವಹಿಸಾರ. ಪತ್ರಿಕಾ ಮಾಧ್ಯಮದ ಉಪಾಸಕರಾದಂಥ ಪತ್ರಿಕಾ ಮಿತ್ರರೇ, ನೀವೆಲ್ಲರೂ ನಮ್ಮ ಪಂಚಶೀಲ ಪಾದ ಸುದ್ದಿ ಮಾಧ್ಯಮದಲ್ಲಿ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ದಲಿತ ಸಂಘಟನೆ ನಮ್ಮೆಲ್ಲರ ಪರವಾಗಿ ಪತ್ರಿಕಾ ಮಾಧ್ಯಮದಲ್ಲಿ ನನ್ನ ಒಂದು ವಿನಂತಿ. ನಮ್ಮ ಹೆಸರು ಕಮಲರತ್ನ ಬಂತೇಜಿ, ಬಳ್ಳಾರಿ.
ಆಗಮಿಸಿರ್ತಕ್ಕಂಥ ನನ್ನ ಪತ್ರಕರ್ತ ಮಿತ್ರರೇ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡುವಂಥ ಕಮಲ್ ರತ್ನಾಕರ್ ಮಂತೆ ಕಮಲರತ್ನ ಮಂತೇಜಿ ಅವರಿಗೆ ಸ್ವಾಗತವನ್ನು ಬಯಸುತ್ತಾ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕರ್ನಾಟಕ ದಲಿತ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದಂಥ ದರ್ಗಪ್ಪನವರು ಮತ್ತು ಚಲವಾದಿ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಯಾದಂಥ ಶಿವರಾಮ್ ಅವರು ಮತ್ತು ಯುವ ನಾಯಕ ಆಗಿರ್ತಕ್ಕಂಥ ಧರ್ಮರಾಜು ಮತ್ತು ವಿಶ್ವನಪ್ಪ ಮತ್ತು ನಮ್ಮ ಈರಣ್ಣ, ಮಲ್ಲಯ್ಯ, ಇವರೆಲ್ಲರೂ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ಅನಿಸಿಕೆಗಳನ್ನು ಹೇಳಬೇಕಾಗಿ ಮಂತೇಜಿಯವರನ್ನು ನಾವು ಕೇಳ್ಕೊಳ್ತೀವಿ.
ಕಮಲರತ್ನ ಮಂದಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.